ನಂಬಿಕೆಂತ ಕಾರಣಕ್ಕೆ ಇಪ್ಪತ್ತೇಳಕ್ಕೆ ಇರೋಂಥ ಕಾರ್ಯಕ್ರಮ ಈ ಸಲ ಆಗಸ್ಟ್ ಮೂರಕ್ಕಿದೆ. ಅದು ನಮ್ಮ ಸಾವಯವ ಕೃಷಿಕರ ಸಭೆ ಪ್ರತಿ ತಿಂಗಳು ಕೊನೆಯ ರವಿವಾರ ಇದ್ದೇ ಇರುತ್ತೆ. ಪ್ರತಿಯೊಂದು ಹೊಲ ಹೊಲ ವಾರಗಳು ಬೇರೆ ಬೇರೆ ಆ, ಕೃಷಿ ಸಾವಯವ ಕೃಷಿಕರ ರೈತರಲ್ಲಿ ಅದು ಇದ್ದೇ ಇರುತ್ತೆ. ತಾವುಗಳೆಲ್ಲರೂ ಯಾರ್ಯಾರು ಹೊಸಬರು ಇದ್ದೀರಿ, ತಾವುಗಳೆಲ್ಲರೂ ಸದಾ ಭಾಗವಹಿಸಬಾರ್ದು ಅಂತ ಹೇಳ್ತಾ, ಈ ಹೆಲ್ತ್ ಕ್ಲಬ್ನ ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮಯ್ಯ ಶೆಟ್ಟಿ ಅವರು ಈ ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಹೇಳ್ಬೇಕಂದು ಅವರಲ್ಲಿ ಕೇಳ್ಕೊಳ್ಳಿ.
ಹಲೋ, ಎಲ್ಲರಿಗೂ ನಮಸ್ಕಾರ. ಕಾರ್ಯಕ್ರಮದಲ್ಲಿ ಮೊದಲಿಗೆ ಗುರುಗಳಾದಂತಹ ಎದ್ದಲದೊಡ್ಡಿ ಸ್ವಾಮೀಜಿ ಅವರಂಥ ಮಹಾಲಿಂಗ ಸ್ವಾಮಿಗಳು ಮತ್ತು ಬಳಗಾನೂರು ಸ್ವಾಮಿಗಳು ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಹಿರಿಯರಿಗೆ ನಮಸ್ಕಾರ ಮಾಡುತ್ತಾ, ಮುಂಭಾಗದಲ್ಲಿರುವ ಸಾವಯವ ಕೃಷಿಕರು ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳನ್ನ ತಿಳಿಸುತ್ತಾ, ಇವತ್ತು ನನಗೆ ಬಹಳ ಖುಷಿ ಆಗ್ತಾ ಇದೆ. ಆ ಎಷ್ಟೊಂದು ಖುಷಿ ಆಗ್ತಾ ಇದೆ ಅಂದ್ರೆ ಮಾತಿನಲ್ಲಿ ಹೇಳಕ್ ಆಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಆ ಖುಷಿಗೆ ಕಾರಣ ಸಿಂಧನೂರು ಹೆಲ್ತ್ ಕ್ಲಬ್ ಪ್ರಾರಂಭ ಆಗಿ ಈಗ ಹತ್ತು ವರ್ಷ ಆಯ್ತು. ಹೆಲ್ತ್ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು, ಹೆಲ್ತ್ ಅಂದ್ರೆ ಆರೋಗ್ಯ ಅಂದ್ರೆ ದೈಹಿಕ ಮತ್ತು ಮಾನಸಿಕವಾಗಿ ನಾವು ನಿರೋಗಿಯಾಗಿರೋದಷ್ಟೇ ಅಲ್ಲ, ಮೂರನೇ ಅಂಶ ಇನ್ನೊಂದು ಏನಾಗಿದೆ ಅಂದ್ರೆ ಸಾಮಾಜಿಕ ಬಾಂಧವ್ಯ. ಸಾಮಾಜಿಕವಾಗಿ ನಾವೆಲ್ಲರೂ ಕೂಡ ಎಷ್ಟು ಚೆನ್ನಾಗಿರ್ತೀವಿ, ಎಷ್ಟು ಬಾಂಡಿಂಗ್ ಇರುತ್ತೆ, ಆವಾಗ ಅದು ಒಂದು ಸಾಮಾಜಿಕ ಆರೋಗ್ಯವನ್ನು ಕಾಪಾಡಿಕೊಂಡಾಗ ಒಂದು ಹಂತ ದಾಟಿ ಆ ವ್ಯಕ್ತಿ ಪ್ರಬುದ್ಧನಾಗಿ ಇನ್ನೊಂದು ಸ್ವಲ್ಪ ನಾಲ್ಕು ಜನರಲ್ಲಿ ಒಡನಾಟ ಇಟ್ಕೊಂಡು ಮುಂದೆ ಬರ್ತಾನೆ. ಆ ಮುಂದೆ ಬಂದಂತಹ ವ್ಯಕ್ತಿ ಅಹಂಕಾರಿಯಾಗದೆ ಆಧ್ಯಾತ್ಮಿಕ ರೀತಿಯಲ್ಲಿ ಭಗವಂತನಲ್ಲಿ ಶರಣಾಗತಿಯನ್ನು ಹೊಂದಿ ಎಲ್ಲಾ ನಿಂದೆಯಪ್ಪ ಅಂತೇಳಿ ಭಗವಂತನಲ್ಲಿ ಶರಣಾದಾಗ ಆಧ್ಯಾತ್ಮಿಕ ಆರೋಗ್ಯ, ಇದು ನಮ್ಮ ಸನಾತನ ನಮಗೆ ಕಲಿಸಿಕೊಟ್ಟ ಒಂದು ಮೌಲ್ಯ. ಇದು ಪರಿಪೂರ್ಣ ಆರೋಗ್ಯ. ಇದನ್ನ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಒಪ್ಕೊಂಡಿದೆ. ಈ ನಾಲ್ಕು ಹಂತಗಳಲ್ಲಿ ಯಾರು ಉನ್ನತಿಯನ್ನ ಸಾಧಿಸ್ತಾರೆ ಅದು ಪರಿಪೂರ್ಣ ಆರೋಗ್ಯ ಅಂತೇಳಿ. ಈ ಆರೋಗ್ಯದ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ನಾವು ಸಿಂಧನೂರು ಹೆಲ್ತ್ ಕ್ಲಬ್ ಸ್ಟಾರ್ಟ್ ಮಾಡಿ ಹತ್ತು ವರ್ಷ ಆಯಿತು. ಸರಿ, ನಾವು ಈ ಇದರಲ್ಲಿ ಸಂಸ್ಕೃತಿ ಮತ್ತು ಮೌಲ್ಯಗಳು ಇವೆಲ್ಲವನ್ನ ಒಳಗೊಂಡಂತೆ ನಾವು ಕೆಲವು ಕಾರ್ಯಕ್ರಮಗಳನ್ನು ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ಪ್ರತಿನಿತ್ಯ ಯೋಗ ಸಾಧನೆ ಮಾಡ್ತೀವಿ. ಸಿಂಧನೂರಲ್ಲಿ ನಾವು ಒಂದಿಷ್ಟು ಸುಮಾರು ಒಂದು ಎರಡ್ನೂರು ಮುನ್ನೂರು ಜನ ಮೆಂಬರ್ ಇದ್ದೀವಿ. ಅದರಲ್ಲಿ ಪ್ರತಿನಿತ್ಯ ಸಾಧಕರು ಒಂದು ಹತ್ತು ಹದಿನೈದು ಜನ ಇರ್ತೀವಿ. ಅಂದ್ರೆ ಇದನ್ನ ನಾನು ಸಂಖ್ಯೆ ಯಾಕೆ ತುಲನಾತ್ಮಕವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಹೇಳ್ಕೊಳ್ಳಿಕ್ಕೆ ಸಾಕಷ್ಟು ಜನ ಇರ್ತೀವಿ. ಅದು ರೈತರಾಗಿರ್ಬೋದು ಅಥವಾ ನಾವಾಗಿರ್ಬೋದು ಅಥವಾ ಇನ್ನೊಂದು ವರ್ಗ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಯಾವುದಾದ್ರೂ ಒಂದು ಸಂಖ್ಯೆ ಅಂತ ಹೇಳಿದಾಗ ಸಂಖ್ಯೆಯಲ್ಲಿ ನಾವು ಜಾಸ್ತಿ ಇರ್ತೀವಿ, ನಿಜವಾಗಿ ಪಾಲನೆ ಮಾಡೋರ ಸಂಖ್ಯೆ ಬಹಳ ಕಡಿಮೆ ಇರುತ್ತೆ. ಆ ಕಾರಣಕ್ಕಾಗಿ ನಾನು ಸಿಂಧನೂರು ಹೆಲ್ತ್ ಕ್ಲಬ್ನಲ್ಲಿ ಮುನ್ನೂರು ಜನ ಸದಸ್ಯರಿದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಸಾಧನೆ ಮಾಡುವ ಸಾಧಕರು, ಪ್ರತಿನಿತ್ಯ ಯೋಗ ಸಾಧನೆ ಮಾಡುವವರು ಹತ್ತು ಹದಿನೈದು ಜನ ಇದ್ದೀವಿ. ಅದೇ ರೀತಿಯಾಗಿ ಕೃಷಿಕರು ಅಂತೇಳಿ ಹೇಳ್ಕೊಳ್ಳಿಕ್ಕೆ ನಾವು ಸಾಕಷ್ಟು ಜನ ಇದ್ದೀವಿ. ಅದರಲ್ಲಿ ನಿಜವಾದ ಸಾಧಕರು ಅಂತ ಇರೋರು ಬೆರಳೆಣಿಕೆ ಜನ ಇದ್ದೀರಿ, ಅದರಲ್ಲೂ ಸಾವಯವ ಕೃಷಿಕರು ಅಂತ ಇದ್ದೀರಿ. ನಿಮಗೆ ಒಂದು ಅಭಿನಂದನೆ.
ಈ ಸಾವಯವ ಕೃಷಿಕರು ಎಷ್ಟೊಂದು ಕಳಕಳಿ ಇರಂತ, ಸಾಮಾಜಿಕ ಒಂದು ಕಳಕಳಿ ಇರಂತ ಒಂದು ವ್ಯಕ್ತಿತ್ವ ಅಂದ್ರೆ ಇದು ಒಂದು ರೀತಿಯಾದ ಪ್ರವಾಹಕ್ಕೆ ಎದುರು ಹೋದಂತ ಒಂದು ಅನುಭವ, ಬಿರುಗಾಳಿಗೆ ಎದುರು ಹೋಗುವಂತ ಒಂದು ಅನುಭವ. ಯಾಕಂದ್ರೆ ಈ ಸಾವಯವ ಅನ್ನೋದು ತಗೊಂಡ್ರೆ, ಇದನ್ನು ಬಳಸಿದ್ರೆ ಎಲ್ಲರಿಗೂ ಆರೋಗ್ಯ ಸಿಗುತ್ತೆ ಅಂತ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಗೊತ್ತಿದೆ. ಆದ್ರೆ ಪ್ರಾಕ್ಟಿಕಲ್ಲಿ ಅದನ್ನ ಬಳಸ್ತಾ ಇಲ್ಲ. ಒಂದು ಸ್ಯಾಂಪಲ್ ಆಗಿ ಒಂದು ಉದಾಹರಣೆ ಹೇಳ್ಬೋದು. ಒಂದು ವ್ಯಾ- ವ್ಯಾಪ- ಒಂದು ವ್ಯಾಪಾರಿ ಒಂದು ಗುಟ್ಕಾ ಮಾರ್ತಿರ್ತಾನೆ ಅಂತ ಇಟ್ಕೊಳ್ಳಿ.